ಒಂದು ಆ್ಯಕ್ಟ್ರೆಸ್ ಲೈಫ್ ಅಂತ ಬಂದರೆ ಎಷ್ಟು ಡಿಫಿಕಲ್ಟ್ ಇದೆ ಅಂದರೆ, ಎಷ್ಟು ಸ್ಟ್ರಗ್ಲಿಂಗ್ ಪೀರಿಯಡ್ನ ನೋಡಬೇಕಾಗತ್ತೆ, ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲನೂ ಓವರಾಲ್ ಆಗಿ ಹೇಳ್ಬೋದು ಅಂದರೆ?
ಓಕೆ, ಸಿ, ಬಣ್ಣದ ಲೋಕ ಯಾವಾಗಲೂ ಬಣ್ಣ ಬಣ್ಣವಾಗೇ ಇರುತ್ತೆ. But behind the cameras sometimes ನಾವು ಫೋರ್ ಫೈವ್ ಅವರ್ಸ್ ನಿಂತೇ ಇರಬೇಕಾಗತ್ತೆ. ಇವಾಗ ಒಂದು ಸೀನ್ ಇರುತ್ತೆ, ಏನೋ ದೊಡ್ಡ ಸೀನ್ ನಡೀತಾ ಇರುತ್ತೆ, ಜಗಳ ನಡೀತಾ ಇರುತ್ತೆ, ಅಥವಾ ಏನೋ ಒಂದು ಫಂಕ್ಷನ್ ನಡೀತಾ ಇರುತ್ತೆ. ಈಗ ಅದ್ರಲ್ಲಿ ನಾವು ನಿಂತಿದ್ದೀವಿ, ಒಂದು ಸ್ಟಾರ್ಟಿಂಗಲ್ಲಿ ನಿಂತಿದ್ದೀವಿ ಅಂತ ಅಂದರೆ ಇಡೀ ದಿನ ನಿಂತೇ ಇರಬೇಕಾಗತ್ತೆ. ಒಂದು ಪ್ಲೇಸಲ್ಲಿ ನಿಂತಿದ್ದೀವಿ ಅಂದರೆ ಅವ್ರು ಕಟ್ ಅಂದಾಗ ಪ್ರಾಬಬ್ಲಿ ಒಂದು ಟೂ ತ್ರೀ ಸೆಕೆಂಡ್ಸ್ ಅಷ್ಟು, ಅಥವಾ ಏನಾದರೂ ಲೆನ್ಸ್ ಚೇಂಜ್ ಮಾಡ್ಕೊಳ್ಬೇಕಾದ್ರೆ, ಏನಾದರೂ ಆ್ಯಂಗಲ್ ಚೇಂಜ್ ಮಾಡ್ಬೇಕಾದ್ರೆ ನಮಗೆ ಟೈಮ್ ಸಿಗ್ಬೋದು. There are times ಹೆಂಗೆ ಅಂದರೆ, ನಾನು ಇಡೀ ದಿನ ನಿಂತು ಜನನಿಯಲ್ಲಿ ನಿಂತು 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 ಅವ್ರು ಕಟ್ ಅಂದ ತಕ್ಷಣ ಹಾಗೆ ನೆಲದ ಮೇಲೆ ಹಿಂಗೆ ಮಲಗಿರೋ ಡೇಸ್ ಎಲ್ಲ ಇದೆ. ನಾನು ಒಬ್ಳೆ ಮಲ್ಗೋದಲ್ದೆ, ಈ ಮಲ್ಕೊಳೆ ಮಲ್ಕೊಳೆ ನೀನು ಮಲ್ಕೊಂಡ್ರೆ ಕ್ಯಾ ಅವ್ರು ಕೇಳಲ್ಲ ಅಂದ್ಬಿಟ್ಟು ಸೋಫಾ ಹಿಂದೆ ನಿಂತಿರ್ತಾ ಇದ್ವಿ. ಆ ಅದು ಸೀರಿಯಲ್ ಗೊತ್ತಲ್ಲ, ಯಾವಾಗ್ಲೂ ಭಾವ ಜಗಳ ಮಾಡೋದು, ಬೈಯೋದು, ಬರೀ ಇದೇ ಇರ್ತಾ ಇತ್ತು.
ಹ್ಮ್
ನಾವ್ ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ತೂ ಏನ್ ನಮ್ ಭಾವ ಹಿಂಗ್ ಮಾಡ್ತಾರೆ ಅಥವಾ ಗುಸ್ಗುಸು ಮಾತಾಡೋದು, ಬರೀ ಇಷ್ಟ್ ಇಷ್ಟಿರ್ತಾ ಇತ್ತು. ಬಟ್ ವೈಟ್ ಶಾರ್ಟ್ಸ್ ಇಡ್ಬೇಕಾದ್ರೆ ಆ ಇಡೀ ದಿನ ನಿಂತ್ಕೊಂಡೇ ಇರ್ಬೇಕು, ಅಥವಾ ಒಂದ್ ಕಡೆ ಕೂತಿದ್ರೆ ನಾವ್ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕೂ ಆಗಲ್ಲ, ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಒಂಚೂರು ಓಡಾಡ್ಬೇಕಾಗತ್ತೆ. ಆ್ಯಂಡ್ ಸಮ್ಟೈಮ್ಸ್ ನಮ್ಗೆ ವಾಶ್ರೂಮ್ಗೆ ಹೋಗೋಕ್ಕೂ ಟೈಮ್ ಇರೋದಿಲ್ಲ. They'll be like, madam ಬೇಗ ವಾಶ್ರೂಮ್ಗೆ ಹೋಗಿ ಬರ್ತೀವಿ ಮೇಡಮ್, ಬೇಗ ಮೇಡಮ್, ತುಂಬಾ ಹೆವಿ ಸೀನ್ಸ್ ಇದೆ, ಟೈಮ್ ಇಲ್ಲ, ಬೇಗ ವಾಶ್ರೂಮ್ಗೆ ಹೋಗೋಕ್ಕೂ ಟೈಮ್ ಆಗ್ತಾ ಇರ್ಲಿಲ್ಲ. ಎಷ್ಟೋ ದಿನ ನಾವು ತಿಂದಿರ ಆಕ್ಟಿಂಗ್ ಮಾಡ್ಕೊಂಡು ಕ್ಲೋಸಪ್ಸ್ ನಡಿಬೇಕಾದ್ರೆ ಊಟಕ್ಕೆ ಹೋಗಿ ಬಂದು ಟೂ ಟೂ ಮಿನಿಟ್ಸ್ ಅಲ್ಲಿ ತಿನ್ಕೊಂಡು, ಆಮೇಲೆ ಕಾಸ್ಟ್ಯೂಮ್ ಚೇಂಜ್ ಮಾಡೋಕೆ ಮೇಡಮ್ ಟೂ ಮಿನಿಟ್ಸ್ ಅಲ್ಲಿ ವಾಪಸ್ ಬರಬೇಕು ಸರ್, ಸೀರೆ ಉಟ್ಕೋಬೇಕು ಸರ್, ಪ್ಯಾಂಟು ಶರ್ಟ್ ಎಲ್ಲ, ಸೀರೆ ಹೆಂಗ್ ಟೂ ಮಿನಿಟ್ಸ್ ಅಲ್ಲಿ, ನಂಗೆ ಗೊತ್ತಿಲ್ಲ ಮೇಡಮ್, ಟೈಮ್ ಇಲ್ಲ, ತುಂಬಾ ಹೆವಿ ಸೀನ್ಸ್ ಇದೆ, ಟೂ ಮಿನಿಟ್ಸ್ ಅಲ್ಲಿ ಮಾಡ್ಕೊಳ್ಬೇಕು. ಸೊ ಟೂ ಮಿನಿಟ್ಸ್ ಅಲ್ಲಿ ಹಿಂಗೆ ಹೋಗೋದು, ಹಿಂಗೆ ಬರೋದು. So there are so many struggles we are facing. ತಿಂದಿರ, ನಿದ್ದೆ ಇಲ್ದಿರ, ನೈಟ್ ಶೂಟ್ ಅಂತೂ ಕೇಳಲೇಬೇಡಿ.
ಹ್ಮ್
Six to six call sheet ಹಾಕೊಂಡ್ಬಿಟ್ರೆ ಅಂತೂ ಹಿಂಗೆ ಕೂತ್ ಕೂತ್ ಕಡೆ ಹಿಂಗೆ ತುಕ್ಕುಡ್ಸ್ಕೊಂಡು ತುಕ್ಕುಡ್ಸ್ಕೊಂಡು ಶಾರ್ಟ್ ಇದೆ ಅಂದಾಗ ಹೋಗಿ ಶಾರ್ಟ್ ಮುಗಿಸ್ಕೊಂಡು. ಜಾಸ್ತಿ ನನಗಾಗಿದ್ದು ಅದು ಕಸ್ತೂರಿ ನಿವಾಸ ಆ್ಯಂಡ್ ಮನೆ ದೇವ್ರು ಅಲ್ಲಿ. ಮನೆ ದೇವ್ರು ಅಲ್ಲ, ನೈಟ್ ಹೊತ್ತು ಪಿ ಪಿ ಹುಡ್ಗ ಬರ್ತಾನೆ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಆ ಪಿ ಪಿ ಹುಡ್ಗನ್ ಕಾಯ್ಕೊಂಡು ಕೂತ್ಕೊಳ್ಳೋದು. ನಾನು ಅರ್ಚನಾ ಸುಮಾರು ನೈಟ್ ಶೂಟ್ಸ್ ಮಾಡ್ಬಿಡ್ತೀವಿ. ಆ್ಯಂಡ್ ಟ್ರಾವೆಲ್, ಏನಾದರೂ ಊರ ಆಚೆ ಇತ್ತು ಅಂತ ಅಂದರೆ we have to travel, ಅಷ್ಟು ದೂರ ಟ್ರಾವೆಲ್ ಮಾಡಿಕೊಂಡು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪಿಕಪ್ಪು ಪಿಕಪ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ಮೇಕಪ್ ಹಾಕ್ಕೊಂಡು ಶೂಟ್ ಮಾಡಿ ನೈಟ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ವಾಪಸ್ ಮನೆಗೆ ಬರೋದು, ತಿರ್ಗಾ ನಾಲ್ಕು ಗಂಟೆಗೆ ಪಿಕಪ್ಪು.
ಹ್ಮ್
ಸೊ ನಿದ್ದೆ ಇಲ್ದಿರ, ಊಟ ಇಲ್ದಿರ, ಸೊ ಇಷ್ಟೆಲ್ಲ ಮಾಡಿ ಎಂಡ್ ಆಫ್ the day ಮಲ್ಕೊಳ್ಬೇಕಾದ್ರೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಗೊತ್ತಾ, ಓಕೆ ನನಗೆ ಇಷ್ಟವಾಗಿರೋ ಕೆಲಸ ಮಾಡಿದ್ದೀನಿ, ನನಗೆ ಇಷ್ಟ ಆಗುವಂಥದ್ದು ಏನೋ ಮಾಡ್ತಾ ಇದ್ದೀನಿ, ಜನ ಪ್ರೀತಿ ನಮಗೆ ಸಿಗ್ತಾ ಇದೆ, that is ultimate.
ಹ್ಮ್
ಇದೆಲ್ಲ ಮರ್ತೋಗ್ಬಿಡೋದು.
ಓಕೆ, ನನ್ನ ಕೊನೆ ಪ್ರಶ್ನೆ, ಮುಂದಿನ ಪ್ರಾಜೆಕ್ಟ್ಸ್ ಹಾಗೆ ಏನು ಮಾಡ್ಬೇಕಂತ ಇದ್ದೀರಾ?
ನೆಕ್ಸ್ಟು ನಾನು ಆ್ಯಕ್ಚುಲಿ ಬೇರೆ ಲ್ಯಾಂಗ್ವೇಜಸ್ಗೂ ಟ್ರೈ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. So I felt like let me try, ಅಂದರೆ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ ಅಷ್ಟೇ.
ಹ್ಮ್
ನನ್ನ ಫಸ್ಟ್ ಪ್ರಿಫರೆನ್ಸ್ ಕನ್ನಡನೇ. ನಾನು ತೆಲ್ಗಾಯಿಟ್ ಆಗಿದ್ರೂ ಕೂಡ ನಾವು ಬಲ್ಜಿಗ, ಸೊ ಕ್ಯಾಸ್ಟ್ ವೈಸ್ ನಾವು ತೆಲುಗು ಮಾತಾಡಬೇಕು. ಬಟ್ ನಾನು ಹುಟ್ಟಿ ಬೆಳೆದಿದ್ದು ಎಲ್ಲನೂ ಕನ್ನಡ ಮಾತಾಡ್ಕೊಂಡೆ. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ದು, ಮನೆಯಲ್ಲೂ ಕನ್ನಡ. ಬಟ್ ಯಾರಾನ ಫಾರ್ ರಿಲೇಟಿವ್ಸ್ ಬಂದರೆ ತೆಲುಗು ಅಲ್ಲಿ ನಮ್ಮ ಅಜ್ಜಿ ನಮ್ಮ ಅಪ್ಪ ಮಾತಾಡೋರು. ಅವಾಗವಾಗ ತೆಲುಗು ಮೂವೀಸ್ ನೋಡ್ತಾ ಇದ್ವಿ. ಬಟ್ ನಮ್ಮ ಅಪ್ಪಂಗೆ ಫೇವ್ರೆಟು ರಾಜ್ಕುಮಾರ್ ಅವರು, ಆ್ಯಂಡ್ ಅವ್ರ ಮೂವೀಸ್ ನೋಡೇ ಬೆಳೆದವಳು ನಾನು.
ಹ್ಮ್
So Puneeth sir movies, Shivanna movies, so ಈ ಥರ ಕನ್ನಡ ಮೂವೀಸ್ ನೋಡೇ ಬೆಳೆದವಳು. ಆ್ಯಂಡ್ ಕನ್ನಡ ಸ್ಪಷ್ಟತೆ ನನಗಿರೋದು because ನಾನು ಮೂವೀಸ್ ನೋಡಿಕೊಂಡು ನಮ್ಮ ಮನೆಯಲ್ಲಿ ಕನ್ನಡ ಮಾತಾಡಿ. ಮದುವೆ ಆದಮೇಲೆ ಇವಾಗ ತೆಲುಗು ಮಾತಾಡ್ತಾ ಇದ್ದೀನಿ, but I am not so fluent, like Telugu ಅವ್ರು ಮಾತಾಡೋಷ್ಟು ಫ್ಲೂಯೆನ್ಸಿ ಇಲ್ಲ, but I can speak, manage, ಓದ್ತೀನಿ ತೆಲುಗು, ಮಾತಾಡ್ತೀನಿ.
ಹ್ಮ್
ಸೊ ನನಗೇನಂತ ಅಂದರೆ ನಮ್ಮ ಹಸ್ಬೆಂಡ್ ಸೈಡ್ ಫ್ಯಾಮಿಲಿ ಎಲ್ಲ ಅವರು ಕನ್ನಡ ನೋಡೋದು ಕಮ್ಮಿ ನೋಡ್ತಾರೆ. ಬಟ್ ಅಂದರೆ ನಾನು ಮಾಡ್ತಾ ಇದ್ದೀನಿ ಅಂದರೆ ಆ ಸೀರಿಯಲ್ ಮಾತ್ರ ನೋಡ್ತಾರೆ. ಸೊ ನನಗೇನಂದರೆ ತೆಲುಗು ಅಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿ ಅಲ್ಲಿ ಹೇಗೆ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ತೆಲುಗು ಅಥವಾ ತಮಿಳ್. ನಂಗೆ ತಮಿಳ್ ಅಷ್ಟು ಬರಲ್ಲ, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಹೆಂಗೂ ಪ್ರಾಂಪ್ಟಿಂಗ್ ಕೊಟ್ಟೆ ಕೊಡ್ತಾರೆ.
ಹ್ಮ್
ಸೊ ಒಂದು ತಮಿಳ್ ಅಥವಾ ತೆಲುಗು ಪ್ರಾಜೆಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಬಟ್ ಅಗೇನ್ ನನ್ನ ಫಸ್ಟ್ ಪ್ರಿಫರೆನ್ಸ್ ಕನ್ನಡನೇ. ಕನ್ನಡ ಬಂದರೆ ನಾನು ಕನ್ನಡನೇ ಮಾಡೋದು.
Thank you so much Varshitha ಅವರೇ. ನಿಮ್ಮ ಹತ್ರ ಇಷ್ಟು ಮಾತಾಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ತುಂಬ ಅಂದರೆ ಲೈವ್ಲಿ ಆಗಿ ಮಾತಾಡ್ತೀರಾ, ಅಟ್ಮಾಸ್ಫಿಯರ್ನೇ ತುಂಬ ಲೈವ್ಲಿ ಆಗಿ ಇಟ್ಟಿರ್ತೀರಾ. ತುಂಬ ಖುಷಿ ಆಯಿತು ನಮ್ಮ ಗ್ಯಾರಂಟಿ ನ್ಯೂಸ್ನ ವಿಶೇಷ ಪಾಡ್ಕ್ಯಾಸ್ಟ್ಗೆ ನೀವು ಗೆಸ್ಟ್ ಆಗಿ ಬಂದಿದ್ದಕ್ಕೆ. Thank you so much.
Thank thank you so much, thank you for having me here. And ನಿಮ್ಮ ಜೊತೆ ಮಾತಾಡಿನೂ ತುಂಬ ಖುಷಿ ಆಯ್ತು. ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ, Actually ಲಕ್ಷಣವಾಗಿದ್ದೀರಾ, ಕ್ಯೂಟಾಗಿ.
Thank you.
Thank you for having me here. This was my first podcast and first interview, and I enjoyed a lot throughout. So ಇವಾಗ ನಾನು ಮಾತಾಡ್ತಾ ಅನಿಸುತ್ತೆ ನನ್ನ ಲೈಫಲ್ಲಿ ಎಷ್ಟು ಗ್ರಾಫ್ಸ್ ಇದೆ ಅಲ್ವಾ, ಹೌದಲ್ವಾ, ಇಷ್ಟೊಂದೆಲ್ಲ ಏರುಪೇರಾಯಿತು. ಬಟ್ ಸಮ್ಟೈಮ್ಸ್ we forget ನಾವೆಷ್ಟು ಬಂದಿದ್ದೀವಿ ಅಂತ ಹಿಂದೆ ತಿರುಗಿ ನೋಡಿದಾಗ ಗೊತ್ತಾಗುತ್ತೆ. ಬರೀ ಜನ ಏನಂದರೆ ಮುಂದೆನ ಫ್ಯೂಚರ್ನ ಚೇಸ್ ಮಾಡ್ಕೊಂಡು ಚೇಸ್ ಮಾಡಿಕೊಂಡು ದೆಲ್ ಫರ್ಗೆಟ್ ನಾವು ಹಿಂದೆ ಎಷ್ಟು ಎದ್ದು ಬಿದ್ದು ಸ್ಟ್ರಗಲ್ ಮಾಡಿ ಬಂದಿದ್ದೀವಿ ಅಂತ. So I feel we have to live in the present, enjoy the present and be in the present. That's all I can tell. So thank you for having me here again.
Thank you so much. ನೋಡಿದ್ರಲ್ಲ, ಇದಾಗಿತ್ತು Varshitha ಅವರ ಮಾತು. ಅವರ ಜೀವನದ ಆಲ್ಮೋಸ್ಟ್ ಎಲ್ಲ ಏರುಪೇರುಗಳನ್ನು ಕೂಡ ಇವತ್ತು ನಮ್ಮ ಗ್ಯಾರಂಟಿ ನ್ಯೂಸ್ನ ವಿಶೇಷ ಪಾಡ್ಕ್ಯಾಸ್ಟ್ನಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ನಿಮಗೂ ಕೂಡ ಗೊತ್ತಾಗಿರುತ್ತೆ ಅವರು ಯಾವ ರೀತಿಯಾದಂತಹ ಕಷ್ಟಗಳನ್ನು ಅನುಭವಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅಂತ ಹೇಳಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.